ಮಕ್ಕಳೇ, ನಾವು ಎಷ್ಟು ಚೆನ್ನಾಗಿ ಮಾತಾಡ್ತೀವಲ್ವಾ? ಇದು ಎಲ್ಲರಿಗೂ ಅರ್ಥನೂ ಆಗತ್ತೆ. ಅದು ಹೇಗೆ ಸಾಧ್ಯ ಆಯಿತು? ಹಾ, ನಮ್ಮ ಹಿಂದಿನವರು ನಮ್ಮ ಭಾಷೆಗೆ ಲಿಪಿ ಅಂತ ಕಂಡುಹಿಡಿದ್ರು. ಆ ಲಿಪಿನೇ ಅಕ್ಷರಗಳು. ಅಂದವಾದ, ಚಂದವಾದ, ವರ್ಣಮಯವಾದ ವರ್ಣಗಳ ಮಾಲೆಯೇ ವರ್ಣಮಾಲೆ. ಬನ್ನಿ ವರ್ಣಮಾಲೆಯ ಬಗ್ಗೆ. ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಇದನ್ನು ಮೂರು ವಿಧಗಳಾಗಿ ವಿಂಗಡಿಸುವರು: ಸ್ವರ, ವ್ಯಂಜನ, ಯೋಗವಾಹಗಳು. ಬನ್ನಿ ಮುಂದೆ ವಿವರವಾಗಿ ತಿಳಿಯೋಣ. ಸ್ವರಗಳು. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು ಸ್ವರಗಳೆನ್ನುವರು. ಅವುಗಳೆಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಒಟ್ಟು ಹದಿಮೂರು ಅಕ್ಷರಗಳು. ಇದರಲ್ಲಿ ಎರಡು ವಿಧಗಳಿವೆ. ಒಂದು ಹ್ರಸ್ವಸ್ವರ, ಎರಡು ದೀರ್ಘಸ್ವರ. ಹ್ರಸ್ವಸ್ವರ ಎಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಇಲ್ಲಿ ಮಾತ್ರಾ ಕಾಲ ಎಂದರೆ ಒಂದು ಚಿಟಿಕೆ ಹೊಡೆಯುವಷ್ಟು ಕಾಲ. ಅ, ಇ, ಉ, ರು, ಎ, ಓ ಎಂಬುದಾಗಿ ಒಟ್ಟು ಆರು ಅಕ್ಷರಗಳು. ಎರಡನೆಯದು ದೀರ್ಘಸ್ವರ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಅವುಗಳೆಂದರೆ ಆ, ಇ, ಉ, ಎ, I, O, ಔ ಎಂಬ ಏಳು ಅಕ್ಷರಗಳು. ಇನ್ನು ಪ್ಲುತಸ್ವರ ತಿಳಿಯೋಣ. ದೀರ್ಘಸ್ವರವನ್ನೇ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಿದಾಗ ಅವು ಪ್ಲುತಸ್ವರವಾಗುತ್ತದೆ. ಪ್ಲುತಕ್ಕೆ ಬರಹ ರೂಪವಿಲ್ಲ, ಎಸ್ ಸಂಕೇತದಿಂದ ಗುರುತಿಸುವರು. ಹಾಗಾಗಿ ಇದನ್ನು ನಾವು ಪ್ಲುತಸ್ವರ ಎನ್ನುತ್ತೇವೆ. ಉದಾಹರಣೆಗೆ ಅಮ್ಮ, ದೇವರೇ. ಇದನ್ನ ಸಂಗೀತ ನಾಟಕಗಳಲ್ಲಿ ಬಳಸುತ್ತಾರೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಐ ಮತ್ತು ಔ. ಇದು ಸಂಧ್ಯಕ್ಷರವೆನಿಸುತ್ತದೆ. ಐ ಅನ್ನುವುದು ಆ ಮತ್ತು ಎ ಸೇರಿ ಐ ಆಗುತ್ತದೆ, ಆ ಮತ್ತು ಓ ಸೇರಿ ಔ ಆಗುತ್ತದೆ. ಹಾಗಾಗಿ ಇದನ್ನು ಸಂಧಿ ಆಗುವ ಅಕ್ಷರ, ಸಂಧ್ಯಕ್ಷರ ಎನ್ನುವರು. ಇನ್ನು ಎರಡನೆಯದು ವ್ಯಂಜನ. ಸ್ವರದ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಇದು ಒಟ್ಟು ಮೂವತ್ನಾಲ್ಕು ಅಕ್ಷರಗಳು. ಇದರಲ್ಲಿ ಎರಡು ವಿಧಗಳಿವೆ. ಅವುಗಳೆಂದರೆ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಎಂದರೆ ವರ್ಗೀಕರಿಸಲಾಗುವ ವ್ಯಂಜನಗಳು ಎಂದರ್ಥ. ಅಂದರೆ ಕಾವರ್ಗ, ಚಾವರ್ಗ, ಟಾವರ್ಗ, ತಾವರ್ಗ, ಪಾವರ್ಗ ಎಂಬುದಾಗಿ. ಇದು ಒಟ್ಟು ಇಪ್ಪತ್ತೈದು ಅಕ್ಷರಗಳನ್ನು ಒಳಗೊಂಡಿದೆ. ಇದರಲ್ಲಿ ಮೂರು ಭಾಗಗಳನ್ನು ನೋಡುತ್ತೇವೆ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ.
ಅಲ್ಪಪ್ರಾಣ ಎಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಅವುಗಳು ಕ, ಚ, ಟ, ತ, ಪ, ಗ, ಜ, ಡ, ದ, ಬ, ಒಟ್ಟು ಹತ್ತು ಅಕ್ಷರಗಳು. ಮಹಾಪ್ರಾಣ ಎಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಅವು ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ, ಒಟ್ಟು ಹತ್ತು ಅಕ್ಷರಗಳು. ಇನ್ನು ಮೂರನೆಯದು ಅನುನಾಸಿಕ. ನಾಸಿಕ ಎಂದರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಅನುನಾಸಿಕ ಎನ್ನುವರು. ಅವುಗಳು ನ್ಯ, ಇನ್ಯ, ಣ, ನ, ಮ, ಒಟ್ಟು ಐದು ಅಕ್ಷರಗಳು. ಇನ್ನು ಅವರ್ಗೀಯ ವ್ಯಂಜನಗಳು ಯಾವುದೇ ವರ್ಗವಿರದ ವ್ಯಂಜನಾಕ್ಷರಗಳು. ಅಂದರೆ ಯಾವ ವರ್ಗ, ರಾ ವರ್ಗ ಎಂದು ಇವುಗಳನ್ನು ಹೇಳುವುದಿಲ್ಲ. ಇವು ಸ್ವತಂತ್ರವಾಗಿರುವ ವ್ಯಂಜನಗಳು. ಅವುಗಳು ಯ, ರ, ಲ, ವ, ಶ, ಶ, ಸ, ಹ, ಳ, ಒಟ್ಟು ಒಂಬತ್ತು ಅಕ್ಷರಗಳು. ಇನ್ನು ವರ್ಣಮಾಲೆಯ ಮೂರನೆಯ ಭಾಗ ಯೋಗವಾಹಗಳು. ಅಕ್ಷರದ ಸಂಬಂಧದೊಂದಿಗೆ ಉಚ್ಚರಿಸುವ ಅಕ್ಷರಗಳು. ಇವುಗಳಲ್ಲಿ ಎರಡು ವಿಧಗಳು, ಒಂದು ಅಂ, ಇನ್ನೊಂದು ಅಹ. ಅಂ ಎನ್ನುವುದು ಅನುಸ್ವಾರ, ಅಹ ಎನ್ನುವುದು ವಿಸರ್ಗ. ಹೀಗೆ ಸ್ವರ, ವ್ಯಂಜನ, ಯೋಗವಾಹಗಳು ಸೇರಿ ಅಂದದ ಚಂದದ ಸುಂದರವಾದ ವರ್ಣಮಾಲೆಯು ಒಟ್ಟು ನಲವತ್ತೊಂಬತ್ತು ಅಕ್ಷರಗಳನ್ನು ಒಳಗೊಂಡಿದೆ. ಧನ್ಯವಾದಗಳು.